Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ 22ನೇ ತಾರೀಕು ನಮಗೆ ಭಾನುವಾರ ಬಂದು ಭಾನು ಸಪ್ತಮಿ ಬಂದಿದೆ. ಸಪ್ತಮಿ ಏನಾದರೂ ಭಾನುವಾರ ಬಂದರೆ ಅದನ್ನು ಭಾನು ಸಪ್ತಮಿ ಅಂತ ಹೇಳ್ತೀವಿ. ಸಪ್ತಮಿ ಅಂದರೆ ನಾವು ಸೂರ್ಯನಾರಾಯಣನನ್ನು, ಅಂದರೆ ಕಣ್ಣಿಗೆ ಕಾಣಿಸುವ ದೇವರನ್ನು ಪ್ರತ್ಯಕ್ಷ ದೇವರು ಅಂತ ಹೇಳ್ತೀವಿ. ಆ ದೇವರನ್ನು ನಾವು ಆರ್ಘ್ಯ ಬಿಡೋದು, ಮಕ್ಕಳ ಕೈಯಲ್ಲಿ ಏಜ್ ಆಗಿರುವಂಥವರು, ನಿಮ್ಮ ಮನೆಯಲ್ಲಿ ಎಷ್ಟೇ ಸದಸ್ಯರಿದ್ದರೂ ಕೂಡ ಏನು ನಾವು ಸೂರ್ಯದೇವನಿಗೆ ಅರ್ಪಿಸಿದ್ರೂ ಕೂಡ ಅದು ಅಷ್ಟು ಸೂಕ್ತವಾಗಿ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಆ ತಂದೆಗೆ ನಮ್ಮ ಸಮಸ್ಯೆಗಳೆಲ್ಲ ಗೊತ್ತಿರುತ್ತೆ. ಏಕೆಂದರೆ ಪ್ರತಿಯೊಂದನ್ನು ಆ ತಂದೆ ನೋಡ್ತಾನೆ ಇರ್ತಾನೆ. ಈ ಪ್ರತ್ಯಕ್ಷ ದೇವರುಗಳು ಅಂದರೆ ಪ್ರಕೃತಿ ಅಂದ್ರೇ ನಮಗೆ ಸೂರ್ಯ ಹಾಗೂ ಚಂದ್ರ ಇಬ್ಬರೂ ಅಷ್ಟೇ ಸ್ನೇಹಿತರೆ. ಅದಕ್ಕೆ ಸಪ್ತಮಿಯ ದಿನ ನೀವು ಒಂದು ದಿನಕ್ಕೆ ಮಾತ್ರ ಮೀಸಲಿಡೋದಕ್ಕೆ ಹೋಗಬೇಡಿ. ಪ್ರತಿನಿತ್ಯ ನಾವು ಬೆಳಗ್ಗೆ ಸೂರ್ಯೋದಯ ಆದಾಗ ಆ ತಂದೆಗೆ ಆರ್ಘ್ಯ ಬಿಡೋದು ಅಂದರೆ ನಮ್ಮ ಜೀವನದಲ್ಲಿ ಬರುವ ಕಠಿಣ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಮಗೆ ಒಂದು ಆತ್ಮಸ್ಥೈರ್ಯ ಅನ್ನೋದು ಆ ತಂದೆ ಕೊಡ್ತಾನೆ. ಆರೋಗ್ಯ ಅನ್ನೋದು ಯಾವಾಗಲೂ ಚೈತನ್ಯವಾಗಿ ಇರೋದಕ್ಕೆ ನಮಗೆ ಆ ತಂದೆ ಆಶೀರ್ವಾದ ಕೊಡ್ತಾನೆ. ಮಕ್ಕಳಿಗೆ ತುಂಬ ಚೆನ್ನಾಗಿ ಆರೋಗ್ಯಯುತವಾಗಿ ಇರೋದಕ್ಕೂ ಕೂಡ ನೀವು ತಾಮ್ರದ ಚೊಂಬಲ್ಲಿ ಶುದ್ಧವಾದ ನೀರನ್ನು ತುಂಬಿಸ್ಕೊಂಡು ಒಂದು ಚಿಟಿಕೆ ಅರಿಶಿನ ಹಾಕಿ ಆರ್ಘ್ಯ ಬಿಡಬಹುದು. ಸುಮಾರು ಜನಕ್ಕೆ ಈ ಮದುವೆ ವಿಳಂಬ ಆಗ್ತಾಯಿದೆ, ಮಕ್ಕಳಾಗ್ತಾ ಇಲ್ಲ, ಕೋರಿಕೆಗಳು, ದೊಡ್ಡ ದೊಡ್ಡ ಕೋರಿಕೆಗಳು, ಮನೆ, ಪ್ರಾಪರ್ಟಿ, ಸಾಲ, ಈ ರೀತಿ ಸಮಸ್ಯೆಗಳು ಇರುತ್ತೆ ನೋಡಿ. ಆ ಸಮಸ್ಯೆಗಳು ಇರಬೇಕಾದ್ರೆ ನಿಮ್ಗೆ ಯಾವತ್ತಾದರೂ ಭಾನುವಾರ ಸಪ್ತಮಿಗಳು ಬಂದರೆ, ನಮಗೆ 22ನೇ ತಾರೀಕು ಬಂದಿದೆ, ಆ ದಿನ ನೀವು ತಾಮ್ರದ ಚೊಂಬಲ್ಲೇ ಈಗ ನೀರು ಹೇಳ್ದೆ ಅಲ್ವಾ, ಸೇಮ್ ಅದೇ ಥರನೇ ನೀವು ಒಂದು ತುಂಡು ಬೆಲ್ಲ ಹಾಕಿ ಕೆಂಪು ಹೂಗಳನ್ನು ಅದರೊಳಗಡೆ ಹಾಕಿ ಸ್ವಾಮಿಯನ್ನು ಕೇಳಿಕೊಂಡು ಆರ್ಘ್ಯ ಬಿಡೋದು. ಆರ್ಘ್ಯ ಬಿಡೋದು ಅಂದರೆ ಏನು ಅಂತ ಕೂಡ ಸುಮಾರು ಜನಕ್ಕೆ ಗೊತ್ತಿಲ್ಲ, ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ ನೋಡಿ. ಆರ್ಘ್ಯ ಬಿಡೋದು ಅಂದರೆ ನಾವು ಪ್ರತ್ಯಕ್ಷವಾಗಿ ದೇವರು ನಮಗೆ ಸೂರ್ಯ ಉದಯಿಸುವಾಗ ಕಾಣಿಸ್ತಾನೆ ಆ ತಂದೆ. ತಾಮ್ರದ ಚೊಂಬಲ್ಲಿ ನೀರು ತುಂಬಿಸ್ಕೊಳ್ಳಿ, ಸೂರ್ಯನಾರಾಯಣನ ಮುಂದೆ ನಿಂತ್ಕೊಂಡು ನಾನು ಈಗ ಹೇಳ್ದೆ ಅಲ್ವಾ ಅದನ್ನೆಲ್ಲ, ಅಂದರೆ ನಿಮ್ಮ ಕೋರಿಕೆಗಳು ನೆರವೇರೋದಕ್ಕೆ ನೀವು ಅದನ್ನು ಕೆಂಪು ಹೂಗಳು ಹಾಗೂ ಬೆಲ್ಲ ಹಾಕಿಬಿಟ್ಟು ಮಾಡಿಕೊಳ್ಳುವಂಥದ್ದು. ಜೀವನದಲ್ಲಿ ಮಧುರವಾದ ಕ್ಷಣಗಳು ನಿಮ್ಗಾಗುತ್ತೆ, ಅದಕ್ಕೋಸ್ಕರ ಬೆಲ್ಲ ಹಾಕಿ ಅಂತ ಹೇಳ್ತಾ ಇರೋದು. ಆ ತಂದೆಯನ್ನು ನೋಡ್ಕೊಳ್ತಾ ನಿಮ್ಮ ಸಂಕಲ್ಪ ಹೇಳ್ಕೊಂಡು ಭೂಮಿಯ ಮೇಲೆ ನೀರನ್ನು ಬಿಡೋದು, ಸ್ವಲ್ಪ ಸ್ವಲ್ಪನೇ ನೀರು ಬಿಡೋದು, ಅದೇ ಆರ್ಘ್ಯ ಬಿಡೋದು ಅಂತ ಸ್ನೇಹಿತರೆ. ಆ ಥರ ನೀವು ಮಾಡಿ. ಹಾಗೂ ಇವತ್ತು ಹೇಳುವಂಥ ಪರಿಹಾರ ಬಂದು ಸಾಸಿವೆ. ಅಡುಗೆ ಮನೆಯಲ್ಲಿರುವಂಥ ಸಾಸಿವೆ ನಮಗೆ ಬಹಳ ಒಂದು ಹಣಕಾಸಿನ ಸಮಸ್ಯೆಗಳು, ಮನೆಯಲ್ಲಿ ಕೆಟ್ಟ ಒಂದು ದುಷ್ಟಶಕ್ತಿಗಳು ಅಂತ ಏನು ಹೇಳ್ತೀವಿ, ನೆಗೆಟಿವಿಟಿ. ದುಷ್ಟಶಕ್ತಿಗಳು ಅಂದರೆ ಯಾವಾಗಲೂ ಮನಸ್ಥಿತಿ ಚೆನ್ನಾಗಿರೋದಿಲ್ಲ, ಬ್ಯಾಲೆನ್ಸ್ಡಾಗಿ ಯೋಚನೆ ಮಾಡೋದಿಲ್ಲ, ಕಿರಿಕಿರಿ ಮಾಡ್ತಾ ಇರ್ತೀವಿ, ಜಗಳಗಳು ಮಾಡ್ಕೊಳ್ತೀವಿ. ಅವರು ತುಂಬ ಸಮಾಧಾನವಾಗೇ ಮಾತಾಡಿರ್ತಾರೆ ನಮ್ಮ ಎದುರು ಇರುವಂಥ ವ್ಯಕ್ತಿಗಳು, ಆದರೆ ನಾವೇ ತಾಳ್ಮೆಯನ್ನು ಕಳೆದುಕೊಂಡು ಮಾತಾಡ್ತಾ ಇರ್ತೀವಿ. ಒಂದೊಂದು ಸಾರಿ ನೀವು ಅಬ್ಸರ್ವ್ ಮಾಡಬಹುದು. ಹಾಗೆ ಎಲ್ಲಾದರೂ ನೀವು ಹೋಗಿ ಬಂದಿರ್ತೀರ, ನಿಮ್ಮ ಮನೆಗೆ ಯಾರಾದರೂ ಬಂದು ಹೋಗ್ತಾರೆ, ಜಗಳಗಳು ಸ್ಟಾರ್ಟ್ ಆಗುತ್ತೆ. ಯಾವುದಾದ್ರೂ ಪ್ರೋಗ್ರಾಮ್ಗೆ ಹೋಗಿರ್ತೀರ, ನಿಮ್ಮ ಮಕ್ಕಳು ಅಥವಾ ನೀವೇ ಚೆನ್ನಾಗಿ ರೆಡಿ ಆಗಿರ್ತೀರ, ಹಾಗೆಲ್ಲ ಮನೆಗೆ ಬಂದ ಮೇಲೆ ಏನೋ ಒಂಥರ ಅನ್ಕಾನ್ಷಿಯಸ್ಸು, ಸುಸ್ತಾಗೋದು, ಒಂಥರ ಮೈಯೆಲ್ಲ ಏನೋ ಒಂಥರ ನಮಗೆ ಮಲ್ಕೊಂಡ್ರೆ ಸಾಕು ಏನೂ ಗೊತ್ತಾಗ್ತಾ ಇಲ್ಲ, ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಈ ಥರ ಆಗುತ್ತೆ ನೋಡಿ. ಹಾಗೆಲ್ಲ ತಕ್ಷಣಕ್ಕೆ ನಮ್ಮ ಹಿರಿಯರು ಏನು ಮಾಡ್ತಾರೆ ಸ್ನೇಹಿತರೆ, ಸ್ವಲ್ಪನೇ ಸ್ವಲ್ಪ ಕಲ್ಲುಪ್ಪು ತಗೊಳ್ಳೋದು, ಈ ಸಾಸಿವೆಯನ್ನು ತಗೊಳ್ಳೋದು, ಹಾಗೆ ಈ ಒಣಮೆಣಸು ಬರುತ್ತಲ್ವ ಅದನ್ನು ತಗೊಂಡು ಎಡಗೈಯಲ್ಲಿ ನಮಗೆ ದೃಷ್ಟಿ ತೆಗೆದುಬಿಟ್ಟು ಎತ್ತಿ ನೀರಲ್ಲಿ ಹಾಕಿ ಬಿಸಾಕ್ತಾರೆ. ಆ ಥರ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ದೃಷ್ಟಿ ಎಲ್ಲ ಹೋಗುತ್ತೆ. ಅಂದರೆ ನಮಗೆ ಈ ಬಿಸ್ನೆಸ್ ಸ್ಪಾಟಲ್ಲೂ ಕೂಡ ನೀವು ಈ ಪರಿಹಾರನ ಮಾಡ್ಕೊಳ್ಬಹುದು ಕ್ಷಣ ಮಾತ್ರದಲ್ಲಿ. ಅದು ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಅಂತ ಏನೂ ಇಲ್ಲ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು ಈ ಪರಿಹಾರನ. ಭಾನುವಾರ ಆಗಿರೋದ್ರಿಂದ ನಾಳೆ ಮಾಡ್ಕೊಂಡು ನೋಡಿ. ಅದರ ಜೊತೆ ಮತ್ತೊಂದು ಪರಿಹಾರ, ಸುಮಾರು ಜನ ರಿಪೀಟೆಡಾಗಿ ಹೇಳುವಂಥ ಒಂದು ಸಮಸ್ಯೆ ಏನಂದರೆ, ಅಕ್ಕ ನಮಗೆ ದಾರಿನೇ ಕಾಣ್ತಾ ಇಲ್ಲ, ಸಾಲಗಳು ಜಾಸ್ತಿ ಆಗಿದೆ, ಪ್ರಾಬ್ಲಮ್ಸ್ ನಮ್ಮ ಮನೆಯಲ್ಲಿ ತುಂಬ ಆಗಿಬಿಟ್ಟಿದೆ, ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಒಂದು ಏನಾದರೂ ಪರಿಹಾರ ತಿಳಿಸಿ, ಏನಾದರೂ ಪರಿಹಾರ ತಿಳಿಸಿ. ಯಾರಿಗೂ ಹೇಳದೆ ರಹಸ್ಯವಾಗಿ ಮಾಡಿಕೊಳ್ಳುವ ಪರಿಹಾರ. ಗಾಜಿನ ಬಟ್ಲಲ್ಲಿ ಸ್ವಲ್ಪ ಒಂದು ಮೂರೇ ಮೂರು ಸ್ಪೂನು ಸ್ನೇಹಿತರೆ, ಚಿಕ್ಕ ಸ್ಪೂನಲ್ಲಿ 3 ಸ್ಪೂನು ನೀವು ಸಾಸಿವೆಯನ್ನು ಹಾಕಿ. ಆ ಸಾಸಿವೆಯ ಮೇಲೆ ನೀವೇನಾಗಬೇಕು, ಅರಿಶಿಣ ಹಾಕಬೇಕು ಸ್ವಲ್ಪನೇ, ಅದು ಕೂಡ ಸ್ವಲ್ಪನೇ ಹಾಕ್ಬಿಟ್ಟು ನಿಮ್ಮ ಸಮಸ್ಯೆಗಳು ನೀವೇನು ಬಾಯಿ ಬಿಟ್ಟು ಹೇಳೋದೇ ಬೇಡ, ನಿಮ್ಮ ಕಿಚನ್ನಲ್ಲಿ ನೀವು ಅದನ್ನು ಮುಟ್ಟಬಾರ್ದು, ಅಂಥ ಜಾಗದಲ್ಲಿ ಇಡಬೇಕು. ಅಂದರೆ ಪದೇ ಪದೇ ಅದನ್ನು ತೆಗಿಬಾರ್ದು. 3 ರಾತ್ರಿಗಳು ನಿದ್ದೆ ಮಾಡಬೇಕು ನಿಮ್ಮ ಮನೆಯಲ್ಲಿ ಆ ವಸ್ತು. ಅಂದರೆ ನಿದ್ದೆ ಮಾಡಬೇಕು ಅಂದರೆ ಬೇರೆ ಥರ ಅಂದ್ಕೊಳ್ಳೋದಕ್ಕೆ ಹೋಗ್ಬಿಡಿ. 3 ರಾತ್ರಿಗಳು ಕಂಪ್ಲೀಟಾಗಿ ಮನೆಯಲ್ಲಿ ಇರಬೇಕು. 3 ದಿನ ಆದಮೇಲೆ, ಅಂದರೆ ಭಾನುವಾರ ನೀವು ಮಾಡಿಕೊಂಡ್ರೆ ಭಾನುವಾರ ನೈಟ್, ಸೋಮವಾರ ನೈಟ್, ಮಂಗಳವಾರ ನೈಟ್, 3 ದಿನ ಆಗುತ್ತೆ. ಬುಧವಾರ ಬೆಳಗ್ಗೆನೆ ನೀವು ಎದ್ದು ಸ್ನಾನ ಮಾಡ್ಕೊಳ್ತೀರೋ, ಕೈ ಕಾಲು ಮುಖ ತೊಳ್ಕೊಳ್ತೀರೋ ಪರವಾಗಿಲ್ಲ, ಮಾಡಿಕೊಂಡು ಕೈ ಕಾಲು ಮುಖ ತೊಳ್ಕೊಂಡಾದ್ರೂ ಇದನ್ನು ತಗೊಂಡೋಗಿ ಏನು ಮಾಡಬೇಕು ಅಂದರೆ ಯಾರೂ ತುಳಿಬಾರ್ದು. ಸ್ವಲ್ಪ ಮಣ್ಣು ತೆಗೆದುಬಿಟ್ಟು ಅದರೊಳಗಡೆ ಹಾಕ್ಬಿಟ್ಟು ಮಣ್ಣು ಮುಚ್ಚಿದ್ರೆ ತುಂಬ ಸೇಫ್ಟಿ ಅಂತ ಹೇಳ್ತೀನಿ. ಇಲ್ಲ ಅಂದರೆ ಆ ಗಿಡಗಳ ಹತ್ರ ಯಾರೂ ಹೋಗೋದಿಲ್ಲ ಅಂತ ಏನಾದರೂ ಯಾವುದಾದ್ರೂ ಗಿಡಗಳು ಇರುತ್ತಲ್ವ, ಅಲ್ಲಿ ಹಾಕಿದ್ರೂ ತೊಂದರೆ ಇಲ್ಲ. ಈ ಥರ ಮಾಡಿ ವಾರದಲ್ಲಿ 2 ಸಾರಿ ಮಾಡ್ಕೊಳ್ಳಿ, ನಿಮಗೆ ಎಷ್ಟು ಅನುಕೂಲ ಆಗುತ್ತೆ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಮಗೆ ಯಾವುದೇ ನಿಯಮ ಇಲ್ಲ. ಭಾನುವಾರ ಅಂದರೆ ಸುಮಾರು ಜನ ವಾರ ಪೂರ್ತಿ ದುಡಿದು ಬಂದಿರ್ತಾರೆ. ನಾವು ನಾನ್ ವೆಜ್ ಎಲ್ಲ ತಿಂತೀವಕ್ಕ ಅಂತ ಹೇಳ್ತಾರೆ. ಮಾಡ್ಕೊಳ್ಬಹುದು, ಅದಕ್ಕೆ ನಿಜವಾಗ್ಲೂ ಏನೂ ತೊಂದರೆನೇ ಇಲ್ಲ, ಆರಾಮಾಗಿ ಮಾಡ್ಕೊಳ್ಳಿ. ಈ ಥರ ಮಾಡಿಬಿಟ್ಟು ಮೂರನೇ ದಿನ ನೀವು 3 ನೈಟ್ ಕಂಪ್ಲೀಟ್ ಆದಮೇಲೆ ಮಾರನೇ ದಿನ ತೆಗೀತಿರಲ್ವಾ, ಆಮೇಲೆ ಬಂದು ಒಂದೇ ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಉಪ್ಪನ್ನು ಹಾಕಿ ಕ್ಲೀನಾಗಿ ಮನೇನ ಒರೆಸ್ಬಿಡಿ. ಆಮೇಲೆ ನೀವು ನಿಧಾನಕ್ಕೆ ಬೇಕಂದರೆ ದೀಪ ಹಚ್ಚಬಹುದು ದೇವ್ರ ಮನೆಯಲ್ಲಿ. ಈ ಥರ ಕ್ರಮೇಣವಾಗಿ ಮಾಡ್ತಾ ಬನ್ನಿ. 3 ದಿನ 3 ದಿನ ಅಂದರೆ ವಾರದಲ್ಲಿ 2 ಬಾರಿ ಆದರೂ ಮಾಡ್ಕೊಳ್ಬಹುದು, ಅಥವಾ ಒಂದು ದಿನನಾದರೂ ವಾರಕ್ಕೊಮ್ಮೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ರಿಸಲ್ಟ್ ಮಾತ್ರ ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಹೇಳಿದೆ ಅಲ್ವಾ ದೃಷ್ಟಿ ತೆಗೆಯೋದು ಅಂತ, ಅದೊಂದು ಪ್ರೊಸೀಜರ್. ಆದರೆ ಇನ್ನೊಂದು ಸೇಮ್ ಅದೇ ಥರ ಗಾಜಿನ ಲೋಟದಲ್ಲಿ ನೀರು ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ, ಸ್ವಲ್ಪ ಕಲ್ಲುಪ್ಪು, ಹಾಗೆ 3 ಮೆಣಸು ಹಾಕ್ಬಿಟ್ಟು ನೀವು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಡಿ, ಒಂದು ನೈಟ್ ಫುಲ್ಲು ಇಡಿ. ಆಮೇಲೆ ಅದನ್ನು ತೆಗೆದುಬಿಟ್ಟು ಭಾನುವಾರ ನೈಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದನ್ನು ತೆಗೆದುಬಿಟ್ಟು ನೀವು ಮತ್ತೆ ಬೆಳಗ್ಗೆ ಚರಂಡಿಗೋ ಯಾರು ತುಳಿದೇ ಇರುವ ಕಡೆ ಹಾಕಿಬಿಡಿ. ಸೇಮ್ ಅದೇ ಥರ ಸ್ನೇಹಿತರೆ, ಇದನ್ನು ಮಾಡ್ಕೊಳ್ಳೋದಕ್ಕೂ ನಮ್ಗೆ ಯಾವುದೇ ನಿಯಮ ಇಲ್ಲ, ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ.